Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿರಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಹೇಗದ ಅಂಥೇಳಿ ತಿಳ್ಕೊಳ್ಳೋದಂತ. ಸೊ ಸ್ಕಿಪ್ ಮಾಡಿದೆ ಎಂಡ್ವರೆಗೆ ವಿಡಿಯೋನ ನೋಡಿರಿ. ಇಲ್ಲೇ ನಮ್ಮ ಮನೆ ಹತ್ರ ನಮ್ಮ ಚಿನ್ನನ ಫ್ರೆಂಡ್ ಮನೆಗೆ ಹೋಗಿದೆ ನೋಡಿರಿ. ಈ ಹುಡುಗಿ ಯಾರಂದ್ರೆ ನಮ್ಮ ಚಿನ್ನನ ಫ್ರೆಂಡ್ ತಂಗಿ ನೋಡಿರಿ. ಈ ಒಂದು ಕಾರ್ತಿಕ ಇದ್ರೊಳಗೆ ಮತ್ತು ಗೌರಿ ಹುಣ್ಣಿಮೆ ಅಂತಾರೆ ನೋಡಿರಿ. ಈ ಟೈಮ್ದಾಗ ಹೆಣ್ಮಕ್ಳಿದ್ರೆ ಅವ್ರಿಗೆ ಸಕ್ರೆ ಆರತಿ ಅಂತ ಹೇಳಿ ಫಂಕ್ಷನ್ ಮಾಡಿರ್ತಾರೆ. ಸೊ ನಾವು ಕೂಡ ಅದಕ್ಕೆ ಬಂದೇವಿ. ಈಗ ತಲೆಗೆ ಹೂವಿಂದ ದಂಡಿ ಕಟ್ಟಾಕತ್ತಾರ ನೋಡ್ರಿ. ಆರತಿ ಅದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಾರ. ಸಕ್ರೆ ಗೊಂಬೆ ಅಂದ್ರೆ ಜಾತ್ರೆ ಒಳಗದು ನಾವು ಬೆನಕಾದು ತೊಗೊಂಬಂದಿರ್ತೇವೆ ನೋಡ್ರಿ, ಸ್ವೀಟ್ ಸ್ವೀಟ್ ಇರ್ತಾವೆ, ಅದ ಫ್ಲೇವರ್ ಒಳಗನ ಇರ್ತೈತಿ ಇದು. ಕಲರ್ ಕಲರ್ ಗೊಂಬೆ ಡಿಸೈನ್ ಮಾಡಿರ್ತಾರೆ, ಅವ್ನ ಇಟ್ಕೊಂಡಾರ ನೋಡ್ರಿ ಅಲ್ಲಿ. ಹುಡುಗಿ ಕೈ ಒಳಗೆ ಪ್ಲೇಟ್ ಒಳಗದಾವ ಅವ ಸಕ್ರೆ ಗೊಂಬೆಗಳು. ಆಮೇಲೆ ಈಗ ಒಬ್ಬೊಬ್ರಿಗನ ಕರೆದು ಆರತಿ ಮಾಡತ್ತಿದ್ರು. ಈ ಫಂಕ್ಷನ್ ನಾನು ಎಲ್ಲೂ ನೋಡಿಲ್ಲ, ಫಸ್ಟ್ ಟೈಮ್ ನೋಡಾಕತ್ತೇನೆ. ಯಾಕಂದ್ರೆ ನಮ್ಮ ಗಂಡನ ಮನೆಯೊಳಗೂ ಈ ಥರ ಮಾಡಿಲ್ಲ, ಮತ್ತು ತವ್ರ ಮನೆಯೊಳಗೂ ಈ ಥರ ಫಂಕ್ಷನ್ ಮಾಡಿರೋದು ನಂಗೆ ಗೊತ್ತಿಲ್ಲ. ಸೊ ಹಿಂಗಾಗಿ ಫಸ್ಟ್ ಟೈಮ್ ಬಂದಿರೋದು. ಭಾಳ ಮಾಡಿದ್ರೆ ಯಾವುದೋ ಒಂದು ವ್ಲಾಗ್ ಒಳಗೆ ನೋಡಿದ್ದೆ ನಾ ಅಷ್ಟೇ, ಅದು ಬಿಟ್ಟರೆ ಎಲ್ಲೂ ನೋಡಿಲ್ಲ. ಹಿಂಗಾಗಿ ನಂಗೆ ಅದ್ರ ಬಗ್ಗೆ ಅಷ್ಟೊಂದು ಡೀಟೇಲ್ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ನನಗೂ ಕೂಡ ಗೊತ್ತಾಗ್ತೈತಿ. ಸೊ ಇವಾಗ ನಾನು ಕೂಡ ಆರತಿ ಮಾಡಾಕತ್ತೇನೆ. ಹುಡುಗರು ಭಾಳ ಬಂದಿದ್ವು ಮತ್ತು ಹೆಣ್ಮಕ್ಳು ಭಾಳ ಬಂದಿರು ನೋಡ್ರಿ. ಎಲ್ಲರನ್ನೂ ಕರೆದಿದ್ರು ಸಕ್ರೆ ಆರತಿ ಮಾಡಿ ಬರ್ರಿ ಅಂತ ಹೇಳಿ. ಇದು ಶನಿವಾರದ ಬ್ಲಾಗ್ ನೋಡ್ರಿ. ನಡ್ಕೊಂಡು ನಾನು ಅಂಗನವಾಡಿ ಕಡೆ ಹೋಗ್ತಾ ಇದ್ದೀನಿ. ಅಂಗನವಾಡಿ ಒಳಗೆ ಸ್ವಲ್ಪ ಕೆಲಸ ಐತೆ ನೋಡ್ರಿ, ಅದಕ್ಕೆ ಹೊಂಟೇನ. ನಮ್ಮ ಹಸ್ಬೆಂಡ್ ಅವರು ಇವತ್ತು ಅವ್ರ ಬೈಕನ್ನು ಮನೆಯೊಳಗೆ ಬಿಟ್ಟು ನನ್ನ ಬೈಕ್ ತೊಗೊಂಡು ಹೋಗ್ಬಿಟ್ಟಾರ. ಅದಕ್ಕೆ ನಡ್ಕೊಂಡು ಹೋಗೋ ಪರಿಸ್ಥಿತಿ ಬಂದೈತಿ. ಅಂಗನವಾಡಿ ಒಳಗೆ ಹುಡುಗರು ಹೆಂಗೆ ಕೂತಾರ ನೋಡ್ರಿ. ಇವತ್ತು ಶನಿವಾರ ಆಗಿರೋದ್ರಿಂದ ಇಲ್ಲೇ ಬಾಜು ನನ್ನ ದೇವಸ್ಥಾನ ಇತ್ತು ನೋಡ್ರಿ, ಆಂಜನೇಯನ ದೇವಸ್ಥಾನ. ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕಂತೇಳಿ ಬಂದಿದ್ನಿ, ಬಟ್ ಇದು ಕ್ಲೋಸ್ ಆಗೈತಿ, ಅದಕ್ಕೆ ಹೊರಗಡೆಯಿಂದ ನಮಸ್ಕಾರ ಮಾಡಾಕತ್ತೇನ. ಸೊ ಇವಾಗ ಇಲ್ಲಿ ಹಿಂದ್ಗಡೆ ಬಂದ್ರೆ ನಾಗಮ್ಮನ ದೇವಸ್ಥಾನ ಐತೆ ನೋಡ್ರಿ. ಅದಕ್ಕೆ ಇಲ್ಲೂ ಕೂಡ ನಮಸ್ಕಾರ ಮಾಡಕ್ಕೆ ಬಂದಿದ್ನಿ. ನೋಡ್ಬೋದಾ ಇಲ್ಲಿ ಅಳಿಲ್ ನೋಡ್ರಿ, ಎಷ್ಟು ಕ್ಯೂಟ್ ಆಗೈತಿ. ನನಗಂತೂ ಭಾಳ ಇಷ್ಟ ಐತೆ. ಅದು ಹಿಡ್ಕೋಬೇಕು ಅನ್ಸಾತಿತ್ತು, ಬಟ್ ಅದು ಫಾಸ್ಟ್ ಓಡಾಕತ್ತಿತ್ತು. ಚುರುಮುರಿ ತಿನ್ನತೈತಿ ನೋಡ್ರಿ ಇಲ್ಲಿ. ನಾನು ವ್ಲಾಗ್ ಮಾಡೋದು ನೋಡಿ ಓಡ್ ಹೋಗಿತ್ತು ಅಲ್ಲಿ. ಹಾಂ, ಈ ಕಡೆ ನೋಡ್ಬೋದಾ, ಗಿಡದ ಕಡೆನ ಉಲ್ಟಾ ಇದು ಮಾಡಿ ನಿಂತೈತಿ ನೋಡ್ರಿ. ಚುರುಮುರಿ ತಿನ್ನತೈತಿ, ಕ್ಯೂಟ್ ಕಾಣತೈತಿ ನೋಡ್ರಿ, ಎಷ್ಟು ಚಂದ. ಜಸ್ಟ್ ಮನೆಗೆ ಬಂದೆ ನೋಡ್ರಿ. ನಮ್ಮ ಸುಂದ್ರಿ ಹೆಂಗೆ ಕೂತಾಳ ನೋಡ್ರಿ ಮ್ಯಾಲ. ಯಾಕೆ ಕುಂತಾಳ ಅಂತೇಳಿ ಹೇಳ್ತೇನೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಮ್ಮ ಚಿನ್ನುನ ಜಸ್ಟ್ ಬಂದು ನೋಡ್ರಿ, ಹಾಫ್ ಡೇ ಇರ್ತೈತಿ ಸ್ಯಾಟರ್ಡೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ರಿ, ಆಟೋ ಕಡೆ ಒಂದು ಬೆಕ್ಕ ಐತಿ ನೋಡ್ರಿ. ಇಲ್ಲಿ ಮುಸ್ರಿ ಚೆಲ್ಲಿದ್ರೆ ಅದಕ್ಕೆ ತಿನ್ಕೋತ ಕೂತಿತ್ತದ, ಆಮೇಲೆ ಆಟೋದಾಗ ಹೋಗಿ ಕೂತಿತ್ತು ನೋಡ್ರಿ. ಅದನ್ನ ನೋಡಿ ಓಡ್ ಹೋಗಿ ಮ್ಯಾಲ ಕೂತಾಳ ನಮ್ಮ ಸುಂದ್ರಿ ಅಂಜಿ.
ಸುಂದ್ರಿ ಸುಂದ್ರಿ.
ಅದಕ್ಕೆ ತೋರಿಸ್ಬೇಕಂತೇಳಿ ತೋರ್ಸಾತೆ ನಿಮಗೆ. ಒಂಥರ ಸಿನಿಮಾ ಒಳಗೆ ತೋರಿಸ್ತಿರ್ತಾರೆ ನೋಡ್ರಿ, ಹೀರೋ ಹೀರೋನಿ ಕದ್ದು ಮುಚ್ಚಿ ನೋಡ್ತಿರ್ತಾರೆ, ಆ ಥರ ಅನ್ಸಾತೈತಿ. ನಕ್ಕ ನಕ್ಕ ಸಾಕೈತಿ ನನಗೆ ಚಿನ್ನುಗೆ. ಮೊನ್ನೆ ಮಮ್ಮಿ ಊರಿಗೆ ಹೋಗಿದ್ರು ನೋಡ್ರಿ, ಬರೋವಾಗ ಬೆಣ್ಣೆ ತೊಗೊಂಡು ಬಂದಿರ, ನನಗೂ ಕೂಡ ಕೊಟ್ಟಿದ್ರು. ಅದನ್ನ ಫ್ರಿಜ್ ಒಳಗನ ಇಟ್ಟಿದ್ನಿ, ಕಾಯ್ಸೇ ಇರಲಿಲ್ಲ. ಇವತ್ತು ತುಪ್ಪ ಮಾಡ್ಬೇಕಂತೇಳಿ ಕಾಯ್ಸಕ್ಕೆ ಇಟ್ಟಿದ್ದೇನೆ. ಈ ಕಡೆ ಕ್ಯಾರೆಟ್ ಹಲ್ವಾ ಮಾಡ್ಬೇಕಂತೇಳಿ ಕ್ಯಾರೆಟ್ ಎಲ್ಲ ತುರಿದು ಇಟ್ಕೊಂಡೇನ. ಮತ್ತು ಗೋಡಂಬಿ ದ್ರಾಕ್ಷಿ ಅದು ತುಪ್ಪ ಹಾಕಿ ಅದನ್ನ ಫ್ರೈ ಮಾಡ್ಕೊಳಕತ್ತೇನ. ಸೊ ಇವಾಗ ಕ್ಯಾರೆಟ್ ಹಲ್ವಾ ಮಾಡ್ತೇನೆ.
ಇವತ್ತು ರಾತ್ರಿಗೆ ರೆಸಿಪಿ ಏನಂದ್ರೆ ಕ್ಯಾರೆಟ್ ಹಲ್ವಾ ಮಾಡಿದ್ದೇನೆ, ಅನ್ನ ಸಾಂಬಾರು ಮಾಡಿದ್ದೇನೆ ಮತ್ತು ಉಪ್ಪಿನಕಾಯಿ ನೋಡಿರಿ. ಕ್ಯಾರೆಟ್ ಹಲ್ವಾ ಅಂತೂ ಸಖತ್ತಾಗೈತೆ, ನಮ್ಮ ಚಿನ್ನು ನಾನು ಎಲ್ಲರೂ ಇಷ್ಟಪಟ್ಟು ತಿಂದೀವಿ. ಇದು ನೆಕ್ಸ್ಟ್ ಡೇ ಸಂಡೇ ವ್ಲಾಗ್ ನೋಡ್ರಿ. ಬೆಳಗ್ಗೆ ಬೆಳಗ್ಗೆನ ಕೇಸಾಲ ಬಾಂಡಿ ಅಂತೇಳಿ ಬಂದಿದ್ರು, ಅದಕ್ಕೆ ಏನಾರ ತೊಗೊಳ್ಬೇಕಂತೇಳಿ ಹೋಗಿದ್ನಿ. ಬಟ್ ಅವರ ಸಣ್ಣ ಸಣ್ಣ ಗಿಂಡಿ ಮತ್ತು ಸಣ್ಣ ಪ್ಲೇಟ್ ಅದು ಕೊಡಕತ್ರ, ಅದಕ್ಕೆ ಬೇಡ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂಥೇಳಿ ಕ್ಯಾನ್ಸಲ್ ಮಾಡಿದ್ನಿ. ಯಾಕಂದ್ರೆ ಸಣ್ಣ ಗಿಂಡಿ ಪ್ಲೇಟ್ ತೊಗೊಂಡು ಏನು ಮಾಡೋದ್ರಿ, ಆಲ್ರೆಡಿ ಇದಾವೆ. ಅದಕ್ಕೆ ನಿಮಗೂ ಅದನ್ನ ಹೇಳ್ತೇನೆ ನಾನು, ಕೂದಲ ಎಲ್ಲ ಚೆಲ್ಲಾಕ ಹೋಗಬೇಡ್ರಿ. ಪ್ಲಾಸ್ಟಿಕ್ ಒಳಗೆ ಹಾಕಿ ಸ್ಟೋರ್ ಮಾಡಿ ಇಟ್ರಂದ್ರೆ ಕೇಸಾಲ ಬಾಂಡಿ ಅಂತೇಳಿ ಬಂದಿರ್ತಾರಲ್ಲ, ಆವಾಗ ನೀವು ಪ್ಲಾಸ್ಟಿಕ್ ಬುಟ್ಟಿ ಆಗಿರ್ಬೋದು, ಆಮೇಲೆ ಬಾಂಡಿ ಆಗಿರ್ಬೋದು, ಏನಾರ ತೊಗೊಳ್ಬೋದು, ಯೂಸ್ ಆಗ್ತೈತಿ. ಸುಮ್ಮನೆ ಕಸ್ದಾಗ ಚೆಲ್ಲಿರೋ ವೇಸ್ಟ ನೋಡಿರಿ, ಉಪಯೋಗ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಇವತ್ತು ಸಂಡೇ, ಅದಕ್ಕೆ ನಮ್ಮ ಹಸ್ಬೆಂಡ್ ಅವ್ರು ಫ್ರೀ ಅದಾರ ಅಂದ್ಕೂಡ್ಲೆ ಕಬ್ಬು ಕಡಿಲಿಕ್ಕೆ ಹಚ್ಚಿದೆ ನೋಡಿರಿ. ಮೊನ್ನೆ ತುಳಸಿ ಪೂಜೆ ಮಾಡಿದ್ದ ಕಬ್ಬುಗಳು ನೋಡ್ರಿ ಇವ, ಹಂಗೆ ಇದ್ವು. ಅದಕ್ಕೆ ಕಡಿದು ಇದನ್ನ ಜ್ಯೂಸ್ ಮಾಡ್ಕೊಂಡು ಬರಾಕ ಹೇಳಿದೆನ, ಅದಕ್ಕೆ ಮಾಡಾಕತ್ತಾರ.
ಚಿನ್ನು ಹೋಮ್ವರ್ಕ್ ಮಾಡತ್ತ ನೋಡ್ರಿ, ಎಕ್ಸಾಮ್ ಐತೆ ಒಂದು. ಅದಕ್ಕೆ ಅಲ್ಲಿ ನೋಡ್ಬೋದ, ಕುರ್ಕುರಿ ತಿಂದು ಪ್ಲಾಸ್ಟಿಕ್ ಇಟ್ಟು ಇಲ್ಲಿ ಆರಾಮಾಗಿ ಅಭ್ಯಾಸ ಮಾಡಕತ್ತಾನ. ನಮ್ಮ ಹಸ್ಬೆಂಡ್ ಅವ್ರು ಬಂದ್ರು ನೋಡ್ರಿ. ಯಾಕ
ಏನೇ
ಅಲ್ಲ ತೊಗೊಂಡು ಬಂದ್ರಲ್ಲ, ಮಾಡಿಸ್ಕೊಂಡ್ ಬರಲಿಲ್ಲ?
ಅಂಗಡಿ ಎಲ್ಲ ಬಂದದಾವ.
ಬಂದದಾವು.
ಹ್ಮ್.
ಅಯ್ಯ, ಮತ್ತೆ ಹೆಂಗೆ ಮಾಡೋದಿನ್ನ?
ಹಂಗ ಅಲ್ಲೇ ಕಡ್ತೀನಿ.
ನಂಗಂತೂ ತಿನ್ನೋಕ್ಕಾಗೋದಿಲ್ಲ.
I want to.
ಆಯ್ತು.
ನಾನು ಆಗಲೇ ತಿನ್ನು, ಆಗಲ್ಲ ಅರ್ಧ ತಿನ್ನು.
ಹ್ಞೂ, ತಿನ್ನದ್ನ. ಹ್ಞೂ.
ಕಬ್ಬಿನ ಜ್ಯೂಸ್ ಮಾಡ್ಕೊಂಡು ಬರ್ಬೇಕಂತೇಳಿ ಹೋಗಿದ್ರು ನೋಡ್ರಿ. ಬಟ್ ಕಬ್ಬಿನ ಜ್ಯೂಸ್ ಮಾಡ್ಬೇಕಂದ್ರೆ ಅಂಗಡಿನ ಓಪನ್ ಇರಲಿಲ್ಲ ಅಂತ, ಅದಕ್ಕೆ ಸಾಯಂಕಾಲ ಹೋಗುವಂತ್ರಿ ಅಂತ ಹೇಳಿದೆನ. ಇವಾಗ ನಮ್ಮ ಮಮ್ಮಿಗೆ ಆರಾಮಿರಲಿಲ್ಲ, ಅದಕ್ಕೆ ಮಮ್ಮಿನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ರು ನೋಡ್ರಿ. ಸೊ ಬರೋ ಮುಂದೆ ಮಮ್ಮಿನ ಮನೆಗನ ಕರ್ಕೊಂಡು ಬಂದಾರ. ಇಲ್ಲೇ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಏನಾದರೂ ನಾಷ್ಟ ಮಾಡ್ಕೊಂಡು ಹೋಗುವಂತ್ರಿ ಅಂಥೇಳಿ. ನಾನು ನಾಷ್ಟಾದು ಏನೂ ಮಾಡಿರಲಿಲ್ಲ ಇವತ್ತು, ಲೇಟ್ ಮಾಡಿ ಎದ್ದೀವಿ, ಹಿಂಗಾಗಿ ನಾಷ್ಟ ಏನೂ ಮಾಡಲಿಲ್ಲ. ಚಹಾ ಅಷ್ಟೇ ಮಾಡಿದ್ನಿ, ಚಹಾ ಕುಡ್ದಿದ್ವಿ. ಅದಕ್ಕೆ ಬರೋ ಮುಂದೆ ಹಾಸ್ಪಿಟಲಿಂದ ಇಡ್ಲಿ ಮತ್ತು ಸಾಂಬಾರು, ದೋಸೆ ಅದು ತೊಗೊಂಡು ಬಂದಿದ್ರು. ಅದಕ್ಕೆ ಈಗ ನಮ್ಮ ಮಮ್ಮಿಗೆ ಕೊಟ್ಟು ನಾವು ಕೂಡ ತಿನ್ಬೇಕಂಥೇಳಿ ಪ್ಲೇಟ್ ಒಳಗೆಲ್ಲ ಹಾಕಾಕತ್ತೇನೆ ನೋಡ್ರಿ. ಸಂಡೇ ದಿನ ನಮ್ಮ ಮನೆಯೊಳಗೆ ಏನಾಗ್ತೈತೆ ಅಂದ್ರೆ ಫುಲ್ ಮೂಡಿ ಆಗಿಬಿಟ್ಟಿರ್ತೇವೆ ನಾವು. ನಮ್ಗೆ ಆ್ಯಕ್ಟಿವ್ನೇ ಇರಂಗಿಲ್ಲ ಅವತ್ತು ನಾವು. ಫುಲ್ ಲೇಟ್ ಮಾಡಿ ಏಳೋದು, ಲೇಜಿ ಲೇಜಿತನ ಮಾಡಿಬಿಡ್ತೀವಿ. ಯಾಕಂದ್ರೆ ರೆಗ್ಯುಲರಾಗಿ ಬೇಗ ಬೇಗ ಸ್ಕೂಲ್ ಸಲುವಾಗಿ ಏಳೋದಾಗ್ತೈತಿ. ನಮ್ಮ ಚಿನ್ನುಗೆ ರೆಡಿ ಮಾಡ್ಬೇಕು, ಅವಂಗೆಲ್ಲ ಡಬ್ಬಿ ಕಟ್ಬೇಕಂತ ಹೇಳಿ. ಸಂಡೇ ದಿನ ಅಂದ್ರೆ ನಮ್ಮ ಡೇ ಆಗಿಬಿಟ್ಟಿರ್ತೈತೆ ಅದು. ಅವತ್ತು ಫುಲ್ ಆರಾಮಾಗಿ ಮಲ್ಕೊಂಡು ಬಿಟ್ಟಿರ್ತೀವಿ. ಸೊ ಬೇಗ ಬೇಗ ಕೆಲಸನೂ ಮಾಡೋಂಗಿಲ್ಲ, ಮನೀನೂ ಕ್ಲೀನ್ ಜಲ್ದಿ ಮಾಡೋಂಗಿಲ್ಲ, ಆರಾಮ್ ಏಳೋದು, ಆರಾಮ್ ಕೆಲಸ ಮಾಡೋದು, ಈ ಥರ ಮಾಡಿಬಿಟ್ಟಿರ್ತೀವಿ.
ನಮ್ಗೆ
ಸಾಯಂಕಾಲ ಅಷ್ಟು ಎಲ್ಲರ ಹೊರಗಡೆ ಹೋಗೋದಿತ್ತಂದ್ರೆ ಪಟ ಪಟ ರೆಡಿಯಾಗಿ ಹೋಗಿಬಿಟ್ಟಿರ್ತೀವಿ. ಮಮ್ಮಿಗೆ ಫುಲ್ ನಿದ್ದೆ ಬರಾತಿತ್ತು ನೋಡ್ರಿ, ಅದಕ್ಕೆ ಅವ್ರಿಗೆ ಫಸ್ಟ್ ನಾಷ್ಟ ಕೊಟ್ಟಿದ್ನಿ. ಈಗ ನಾನು, ಚಿನ್ನು, ನಮ್ಮ ಹಸ್ಬೆಂಡ್ ಅವರು ನಾಷ್ಟ ಮಾಡ್ಬೇಕು. ಇಲ್ಲಿ ನೋಡಿದ್ರೆ ನಮ್ಮ ಸುಂದ್ರಿ ಬಂದು ನಿಂತಾಳೆ ನೋಡ್ರಿ. ಪಾಪ ಆಕಿಗೂ ಕೂಡ ನಮ್ಮ ನೋಡಿ ಹಸಿವಾಗೈತಿ, ಒದ್ರಾಕತ್ತಾಳ. ಇಡ್ಲಿ ಚಟ್ನಿ ಸಾಂಬಾರು ನೋಡ್ರಿ. ನಮ್ಮ ಚಿನ್ನು ನೋಡ್ರಿ ದೋಸೆ ಎಲ್ಲ ಹೆಂಗೆ ಹರಿದು ಕೊಟ್ಟಿದ್ದ ನನಗೆ ತಿನ್ನಾಕಂತೇಳಿ.
ನೋಡ್ರಿ, ನಿನ್ನೆ ನಾನು ತುಪ್ಪ ಕಾಯಿಸಿದ್ನಿ, ಆದ್ರೆ ಅದನ್ನ ತೆಗ್ದನ ಇಡಲಿಲ್ಲ. ಸೊ ಗಟ್ಟಿ ಆಗೈತಿ. ಈಗ ಚಳಿಗಾಲ ಐತೆ ನೋಡ್ರಿ, ಅದಕ್ಕೆ ಗಟ್ಟಿ ಆಗಿಬಿಡ್ತೈತೆ ಜಲ್ದಿ. ನಾನು ಈಗ ಇನ್ನೊಮ್ಮೆ ಕರಗಿಸಿ ಹಾಕ್ಬೇಕು.
ನೋಡ್ಬೋದು, ಇವಾಗೆಲ್ಲ ಬಿಟ್ಕೊಳತೈತೆ ನೋಡ್ರಿ, ಅಂದ್ರೆ ಕರಗ್ಲಿಕತ್ತದ.
ನಿನ್ನೆ ನಾನು ತುಪ್ಪ ಕಾಯಿಸಿದಾಗ ನಾನು ಆ ಡಬ್ಬಿ ತುಂಬಿ ಇಟ್ಟಿದ್ದೆ, ಈ ಟೆನ್ಷನ್ ಇರ್ತಿರ್ಲಿಲ್ಲ ನೋಡ್ರಿ. ಬಟ್ ಇವಾಗ ಮತ್ತೊಮ್ಮೆ ಕಾಯಿಸುವಂಥದ್ದಾಯಿತು. ತುಪ್ಪ ಕಾಯಿಸೋದ್ರೊಳಗೂ ಭಾಳ ಟೈಪ್ ಅದ ನೋಡ್ರಿ. ಒಬ್ಬೊಬ್ಬರು ಒಂದೊಂದು ರೀತಿ ತುಪ್ಪ ಕಾಯಿಸ್ತಾರೆ. ನಾನು ಇವತ್ತು ಏಲಕ್ಕಿ ಮತ್ತು ಲವಂಗ ಅಷ್ಟೇ ಹಾಕಿ ತುಪ್ಪ ಕಾಯಿಸಿದೇನ. ಇದು ಇನ್ನೂ ಬಿಸಿ ಐತೆ ನೋಡ್ರಿ, ಆದರೂ ಕೂಡ ನಾನು ಸೋಯ್ಸಾತೇನ. ಯಾಕಂದ್ರೆ ಪ್ಲಾಸ್ಟಿಕ್ ಚಾನ್ಗಿ ಇತ್ತಂದ್ರೆ ಸ್ವಲ್ಪ ಡೇಂಜರ್, ಅದೆಲ್ಲ ಸುಟ್ಟು ಹೋಗ್ತೈತಿ. ಇದು ಪ್ಲಾಸ್ಟಿಕ್ದಿಲ್ಲ ಅಂದ ಕೂಡಲೇ ಬಿಸಿ ಇದ್ದಾಗ ನಾನು ಸೋಸಾತೇನ, ಮತ್ತು ಗಟ್ಟಿ ಆಗಬಾರ್ದು ಅಂತ ಹೇಳಿ. ಹಿಂದಿನ ವ್ಲಾಗ್ ಒಳಗೆ ನಾನು ಭಾಳಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿ ತುಪ್ಪ ಕಾಯಿಸಿದ್ನಿ ನೋಡ್ರಿ. ಅದನ್ನು ನಾನು ಆ ಪ್ಲೇ ಲಿಸ್ಟ್ ಒಳಗೆ ಇಟ್ಟಿದ್ದೇನೆ ಕುಕ್ಕಿಂಗ್ ಇದ್ರೊಳಗೆ. ಸೊ ನೀವು ನೋಡಿಲ್ಲ ಅಂದ್ರೆ ಹೋಗಿ ಚೆಕ್ ಮಾಡಿ ನೋಡಿರಿ ಯಾವ ಥರ ತುಪ್ಪ ಕಾಯಿಸೋದು ಅಂಥೇಳಿ. ಖಂಡಿತ ನಿಮ್ಗೆ ಇಷ್ಟ ಆಗ್ತೈತಿ. ಹಾಗೆ ನೋಡಿದ್ರಂದ್ರೆ ಕಮೆಂಟ್ ಮಾಡಿ ನಂಗೆ ಹೇಳ್ರಿ. ಆಮೇಲೆ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಕೂಡ ನೀವು ಮಾಡ್ಬೋದು.
ವಾವ್, ಈಗ ನೋಡ್ಬೋದು ಫ್ರೆಂಡ್ಸ, ತುಪ್ಪ ಎಲ್ಲ ಕಾಯಿಸಿದ್ನ ಡಬ್ಬಿಗೆ ಸೋಸಿದೆನ. ಸೊ ಮ್ಯಾಗ ಏಲಕ್ಕಿ ಮತ್ತು ಇದು ಲವಂಗ ಹಾಕಿದೆನ. ಅದನ್ನ ಆ್ಯಕ್ಚುಲಿ ತುಪ್ಪ ಕಾಯಿಸ್ಬೇಕಾದ್ರನ ಹಾಕಿದ್ನಿ. ಸೊ ಸೋಸಿದ ಮ್ಯಾಗ ಮ್ಯಾಗ ಹಂಗೆ ತೆಗೆದು ಬಿಟ್ಟು ಕೈಲೇ ಹಾಕಿದೆನ. ಪ್ಯೂವರ್ ನೋಡ್ರಿ ಇದು. ಇಲ್ಲಿ ನೋಡ್ರಿ, ನಮ್ಮ ಚಿನ್ನು ನಮ್ಮ ಹಸ್ಬೆಂಡ್ ಅವ್ರು ಇದನ್ನು ತೊಗೊಂಬಂದಾರ, ಕಬ್ಬಿನ ಹಾಲು ಮಾಡ್ಕೊಂಬಂದ್ರ ಅದಕ್ಕೆ ಕುಡಿತಾನಂತ ಈಗ. ಹೌದಾ ಚಿನ್ನ? ಸಾವಕಾಶ ಹಾಕಿ ನೋಡ, ನಂಗೆ ಹಾಕಾಗೂ ಕೊಡಾಕತ್ತಿಲ್ಲ ನೀ, ನಾನು ಹಾಕ್ತೀನಿ ಅಣ್ಣತಿ. ಅಯ್ಯೋ ಯೋ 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 ಯೋ, ನೋಡಿ ಚೆಲ್ಲೇ ಬಿಟ್ಟೆ.
ಸಂಡೇ ನಮ್ಮ ಮನ್ಯಾಗ ಸ್ಪೆಷಲ್ ಅಂತಲೇ ಹೇಳ್ಬೋದು ನೋಡ್ರಿ. ಒಂದೊಂದ್ಸಲ ಸಂಡೇ ಏನಾಗ್ತೈತೆ ಅಂದ್ರೆ ಹೊರಗಡೆಯಿಂದನೇ ಆರ್ಡರ್ ಮಾಡಿ ಊಟ ಮಾಡಿರ್ತೀವಿ. ಇವತ್ತು ನೈಟಿಗೆ ನಮ್ಮ ಚಿನ್ನಗೆ ಸೂಪ್ ಬೇಕಾಗಿತ್ತು ನೋಡ್ರಿ. ಸೊ ಚಿಕನ್ ಸೂಪ್ ಆರ್ಡರ್ ಮಾಡಿದ್ವಿ. ಮತ್ತೇನಂದ್ರೆ ಎರಡು ಬಾಕ್ಸ್ ಒಳಗೆ ವೆಜಿಟೇಬಲ್ ಬಿರಿಯಾನಿ ಮಾಡಿದ್ವಿ. ವೆಜಿಟೇಬಲ್ ಬಿರಿಯಾನಿ ಅಂತೂ ಸೂಪರ್ ಆಗಿರ್ತೈತಿ, ನಮ್ಗೆ ಭಾಳ ಇಷ್ಟ ಆಗ್ತೈತಿ. ರಕ್ಷಿತ್ ಹೋಟೆಲ್ ಅಂತ. ಸೊ ನೀವು ನೋಡ್ಬೋದು, ಚೆಕ್ ಮಾಡಿ. ಏನಂದ್ರೆ ಈಗ ಊಟ ಮಾಡೋಣ ಬನ್ನಿ ಫ್ರೆಂಡ್ಸ. ಇವತ್ತಿನ ವ್ಲಾಗ್ ಒಳಗೆ ನಾನು ಎರಡು ಮೂರು ದಿನದ ವ್ಲಾಗ್ ಮಿಕ್ಸ್ ಮಾಡಿ ಹಾಕಿದ್ದೇನೆ. I hope ನಿಮ್ಗೆ ಇಷ್ಟ ಆಗ್ತೈತೆ ಅಂತ ಅನ್ಕೊಂಡೇನ. ಇದು ನೆಕ್ಸ್ಟ್ ಡೇ ಅಮಾವಾಸ್ಯೆ ವ್ಲಾಗ್ ನೋಡ್ರಿ. ಇವತ್ತೇನು ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿಲ್ಲ, ಸಿಂಪಲ್ ಆಗಿ ದೇವ್ರ ಪೂಜೆ ಮಾಡಿದ್ದೇನೆ. ಡಿಫ್ರೆಂಟ್ ಏನಂದ್ರೆ ಯೆಲ್ಲೋ ಕಲರ್ ಹೂ ಏರ್ಸಿದೆ ನೋಡ್ರಿ ದೇವ್ರಿಗೆ. I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗ್ತೈತೆ ಅಂತ ಅನ್ಕೊಂಡೇನೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.